ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವದ ವಿಜಯದಶಮಿ ಜಂಬೂ ಸವಾರಿ ಮೆರವಣಿಗೆಗೆ ದಿನಾಂಕ ಈಗ ಸಮೀಪಿಸ್ತಾ ಇರುವ ಒಂದು ಹಿನ್ನೆಲೆಯಲ್ಲಿ ಸಿದ್ಧತಾ ಕಾರ್ಯಗಳು ಭರದಿಂದ ಸಾಗಿರುವ ನಡುವೆಯೇ ಒಂದು ಚಿನ್ನದ ಅಂಬಾರಿಯನ್ನು ಹೊತ್ತು ಸಾಗುವಂತಹ ಅಭಿಮನ್ಯು ಟೀಮ್ಗೂ ಕೂಡ ಒಂದು ರಿಹರ್ಸಲ್ ಅಂದರೆ ಪೂರ್ವಾಭ್ಯಾಸಗಳನ್ನ ಒಂದು ತೀವ್ರಗೊಳಿಸಲಾಗಿದೆ. ಇಂದು ಒಂದು ದಸರಾ ಗಜಪಡೆಯ ಸಮ್ಮುಖದಲ್ಲಿ ಕುಶಾಲತೋಪನ ಸಿಡಿಸುವಂತಹ ಒಂದು ಕೈಂಕರ್ಯವನ್ನು ನೆರವೇರಿಸಲಾಯಿತು. ಒಟ್ಟು ಏಳು ಗಾಡಿಗಳ ಮುಖಾಂತರ ಇಪ್ಪತ್ತೊಂದು ಬಾರಿ ಕುಶಾಲತೋಪುಗಳಂದರೆ ತಲಾ ಮೂರು ಸುತ್ತು ಕುಶಾಲತೋಪುಗಳನ್ನ ಸಿಡಿಸಲಾಯಿತು. ಯಾಕೆಂತಂದರೆ ವಿಜಯದಶಮಿ ಜಂಬೂ ಸವಾರಿ ಮೆರವಣಿಗೆಯ ದಿವಸವೂ ಕೂಡ ಒಂದು ಜಂಬೂ ಸವಾರಿಯನ್ನು ಹೊತ್ತಂತಹ ಒಂದು ಚಿನ್ನದ ಅಂಬಾರಿಯನ್ನು ಹೊತ್ತಂತಹ ಆನೆ ಹೊರಡುವಂಥ ಸಂದರ್ಭದಲ್ಲಿ ಗಣ್ಯರು ಒಂದು ಚಿನ್ನದ ಅಂಬಾರಿ ಪ್ರತಿಷ್ಠಾಪಿಸುವಂಥ ಚಾಮುಂಡೇಶ್ವರಿ ದೇವಿಯ ಉತ್ಸವ ಮೂರ್ತಿಗೆ ಒಂದು ಪುಷ್ಪಾರ್ಚನೆ ಮಾಡ್ತಾ ಇದ್ದಂತೆ ಒಂದು ಇಪ್ಪತ್ತೊಂದು ಬಾರಿ ಕುಶಾಲತೋಪನ ಅಂತಂದರೆ ರಾಷ್ಟ್ರಗೀತೆಯನ್ನು ನುಡಿಸುವುದರ ಒಳಗಾಗಿ ಅಂದರೆ ಒಂದು ಐವತ್ತಾರು ಸೆಕೆಂಡ್ಗಳ ಒಳಗಾಗಿ ಈ ಒಂದು ಕುಶಾಲತೋಪನ ಸಿಡಿಸಬೇಕಾಗುತ್ತೆ. ಈ ಒಂದು ಹಿನ್ನೆಲೆಯಲ್ಲಿ ಇದು ಸತ್ಯ ಸವಾಲಿನ ಕೆಲಸ ಆಗಿರುವ ಒಂದು ಹಿನ್ನೆಲೆಯಲ್ಲಿ ಪೂರ್ವಾಭ್ಯಾಸವನ್ನು ಅಂದರೆ ಮೈಸೂರು ನಗರ ಸಶಸ್ತ್ರ ಮೀಸಲು ಪಡೆಯ ಪೊಲೀಸರು ಮೂವತ್ತಕ್ಕೂ ಹೆಚ್ಚು ಸಿಬ್ಬಂದಿಗಳು ಈ ಒಂದು ಪೂರ್ವಾಭ್ಯಾಸದಲ್ಲಿ ನಿರತರಾಗಿರ್ತಾರೆ. ಇದೇ ಒಂದು ಹಿನ್ನೆಲೆಯಲ್ಲಿ ಒಂದು ಆನೆಗಳು ಮತ್ತು ಅಶ್ವಾರೋಹಿ ದಳದ ಸಮ್ಮುಖದಲ್ಲಿ ಒಟ್ಟು ಮೂರು ಬಾರಿ ಈ ರೀತಿಯ ಒಂದು ತಾಲೀಮನ್ನು ನಡೆಸಲಾಗುತ್ತೆ. ಇಂದು ಕೂಡ ಒಟ್ಟು ಮೂರು ಸುತ್ತಿನಲ್ಲಿ ಏಳು ತಲಾ ಏಳು ಬಾರಿಯಂತೆ ಒಂದು ಕುಶಾಲತೋಪನ್ನು ಸಿಡಿಸಲಾಯಿತು. ಈ ಒಂದು ಸಂದರ್ಭದಲ್ಲಿ ಮೈಸೂರು ನಗರ ಪೊಲೀಸ್ ಆಯುಕ್ತೆಯಾಗಿರುವಂಥ ಸೀಮಾ ಲಾಟ್ಕರ್, ಅದೇ ರೀತಿ ಮೈ ಅರಣ್ಯ ಇಲಾಖೆಯ ಡಿ ಸಿ ಎಫ್ ಆಗಿರುವಂಥ ಪ್ರಭುಗೌಡ ಅವರು ಉಪಸ್ಥಿತರಿದ್ದು, ಆನೆಗಳು ಯಾವುದೇ ರೀತಿಯ ಒಂದು ಈ ಒಂದು ಶಬ್ದಕ್ಕೆ ವಿಚಲಿತವಾಗದಂತೆ ಒಂದು ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳುವ ಮುಖಾಂತರ ಒಂದು ಕುಶಾಲತೋಪು ಸಿಡಿಸುವಂಥ ಮೊದಲ ಹಂತದ ಒಂದು ಪೂರ್ವಾಭ್ಯಾಸ ಒಂದು ಯಶಸ್ವಿ ಆಯಿತು ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, ಮೈಸೂರು.